ನಾನು ಯಾವತ್ತೂ ಯೋಗೀಶ್ ಅವ್ರ ಜೊತೆಲಿದ್ದೀನಿ. ಯಾಕಂದರೆ ನನ್ನ ತಾಯಿ ಕಾಲುವಾದಾಗ ಮೂರನೇ ದಿವಸಕ್ಕೆ ಬಂಗಾರಮ್ಮ ಅನ್ನೋರು ತೀರ್ಕೊಂಡ್ರು, ತಮಿಳ್ನಾಡಿನವರು. ಆಯಮ್ಮನ್ನ ಪಾಪ ಕರ್ಕೊಂಡು ಅಲ್ಲಿಂದ ಹಾಸ್ಪಿಟಲ್ ಕರ್ಕೊಂಬರಕ್ಕೆ ಆ್ಯಂಬುಲೆನ್ಸ್ ಇಲ್ದಿರ ಇವ್ರ ಹತ್ರ ಹೇಳಿ ಇವರು ಆ್ಯಂಬುಲೆನ್ಸ್ ಕೊಟ್ಟು ಕರ್ಕೊಂಬಂದು ಪಾಪ ನಿಮ್ಮ ಆಶ್ರಮದಲ್ಲಿ ಭಜನೆ ಮಾಡಿಸಿ ಯಾವುದನ್ನೆಲ್ಲ ನಾವು ಮರೆಯೋಕ್ಕಾಗತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ನಾವು ಒಬ್ರಿಗೊಬ್ರು ನಾವು ಋಣಗಾರರೇನೆ, ಸಾಲಗಾರರೇನೆ. ನಾವು ಸಾಲಗಾರರು ಅನ್ನೋದು ನಾವು ಮರಿಬಾರ್ದು.
ಅವರೇ ಇನ್ಸ್ಪಿರೇಷನ್.
ಭಯಂಕರ. ನನ್ನ ಬಗ್ಗೆ ದೊಡ್ಡ ಏನ್ ಮಾಡಿದ್ರು ಕೊಳ್ತಿರೋ ಮನುಷ್ಯನ ಹಾಗೇನೆ ನೀವು ಎಲ್ಲಿ ಬಿದ್ದಿದ್ರು ಕರ್ಕೊಂಬಂದು ಮಾಡ್ತಿರಲ್ಲ, ಅದು ದೇವರಾಣೆಗಳು ಇವತ್ತು ಪ್ರೋತ್ಸಾಹ ಕೊಡಬೇಕಾಗಿದೆ ಇಂಥ ಕೆಲಸಕ್ಕೆ.
8ನೇ ತಾರೀಕು ಜಾತ್ರೆ ನಡೀತಾ ಇದೆ ಜನಸ್ನೇಹಿ ಆಶ್ರಮದಲ್ಲಿ.
ಪರೋಪಕಾರ ಮಿದಮಿತ್ತಂ ಶರೀರಂ ಅಂತ ಎಲ್ಲರೂ ನಾವು ಮಾತಾಡ್ತಾ ಇರ್ತೀವಿ. ಇಲ್ಲಿ ಅದು ನಿಜವಾಗ್ಲೂ ನಡೀತಾ ಇರೋದಂದ್ರೆ ಪಾಪ ನಮ್ಮ ಯೋಗೀಶ್ ಅವರು ಆ ಒಂದು ಆಶ್ರಮದಲ್ಲಿ ಮಾತ್ರ. ಇದು ಇದರಲ್ಲಿ ನನಗೆ ನೋಡುವಾಗ ಯಪ್ಪನ ಮದರ್ ತೆರೇಸಾಗೆ ನಾನು ಹೋಲ್ಸೋಕ್ಕೆ ಇಷ್ಟಪಡ್ತೀನಿ ಸತ್ಯವಾಗಿ. ಯಾಕಂದರೆ ಯಾರು ಬಿದ್ದೋದವ್ರನ್ನ, ಇನ್ನು ವಯಸ್ಸಾದವ್ರನ್ನ, ಅವ್ರನ್ನ ಎತ್ತಿ ನಡೆಸೋರು ಇರಲ್ಲ. ಹುಣ್ಣು ಬಂದಿರೋರ್ನ, ಗಾಯ ಆಗಿರೋರ್ನ ಒರೆಸಿ ಕ್ಲೀನ್ ಮಾಡಿ ತನ್ನ ಆಶ್ರಮದಲ್ಲೇ ಒಂದಷ್ಟು ಮೆಡಿಸಿನ್ಸ್ ಎಲ್ಲ ಇಟ್ಕೊಂಡು ಇರುವಷ್ಟು ಜನಗಳನ್ನ ಪ್ರೀತಿಯಿಂದ ಇಟ್ಕೊಂಡು ಜೊತೆಯಲ್ಲಿ ತಾವೊಂದು ಸಂಸ್ಥೆನ ಅಷ್ಟು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರಲ್ಲ, ಖಂಡಿತ ಇದು ಬಂದು ಶ್ಲಾಘನೀಯವಾದ ಕೆಲಸ. ಇದು ಹೊಗಳ್ಬೇಕು ಅಂತ ನಾವು ಮಾತಾಡಬಾರ್ದು. ಇದೇ ಧರ್ಮ, ಇದೇ ಧರ್ಮ. ಎಲ್ಲ ಜಾತಿಗೂ ಒಂದೇ ಧರ್ಮ. ವಯಸ್ಸಾಗೋಗುತ್ತೆ ಅನ್ನುವಂಥದ್ದು ಸತ್ಯ, ಮನುಷ್ಯನಿಗೆ ವಯಸ್ಸಾಗೋಗುತ್ತೆ ಅನ್ನುವಂಥದ್ದು ಸತ್ಯ. ಆ ಸಮಯದಲ್ಲಿ ಕೈ ಕೊಟ್ಟು ಎಬ್ಸಿ ಕೂರಿಸಿ ನಾನು ಇದ್ದೀನಿ ಅಂತ ಹೇಳೋದಕ್ಕೆ ಎಷ್ಟೋ ಕೋಟಿ ಪುಣ್ಯ ಮಾಡಿರಬೇಕು ಈ ಒಂದು ಅವತಾರ ತಾಳಕ್ಕೆ. ಈ ಅವತಾರ ತಾಳಕ್ಕೆ ಎಷ್ಟೋ ಕೋಟಿ ಪುಣ್ಯ ಮಾಡಿರಬೇಕು. ನಿಮ್ಮ ಜೊತೆಲಿ ನಾವು ಏನೋ ಕೆಲಸ ಮಾಡ್ತಿದ್ದೇವೆ ಅವ್ರ ಜೊತೆಲಿ ಅಂತ ಯಾರು ತಿಳ್ಕೊಂಬೇಡಿ. ಖಂಡಿತ ಅವ್ರ ಜೊತೆಲಿ ನೀವು ಹಂಚ್ಕೊಂಡು ಹುಟ್ಟಿದವರು ಅನ್ನುವಂಥದ್ದು ಸತ್ಯ. ಈ ಭಾವನೆ ಮೇಲೆ ನಡ್ಕೊಂಡು ಹೋಗ್ಲೇಬೇಕು. ಒಂದಲ್ಲ ಒಂದು ದಿವಸ ಭಾರತ ದೇಶ ಇದನ್ನು ಗಮನಿಸೋದೇ ಇಲ್ಲೋ ನಮ್ಗೆ ಗೊತ್ತಿಲ್ಲ. ವಿದೇಶದಿಂದ ಬಂದು ಈ ಅಪ್ಪನ್ನ ಬಂದು ಹೊಗಳಿ, ಬರೀ ಹೊಗಳೋದಲ್ಲ, ಅವರು ನಡೆಸಿ ಅಂತ ಹೇಳುವಂಥ ಡಾಲರ್ಸ್ ಲೆಕ್ಕಾಚಾರದಲ್ಲಿ ಇವರಿಗೆ ಬಂದು ಕೊಟ್ಬಿಟ್ಟು ಇಂಥವರ ವ್ಯಕ್ತಿತ್ವನ ಉಳಿಸ್ಕೋತಾರೆ ಅಂತ ನನಗೆ ನಂಬಿಕೆ ಇದೆ. ನನ್ನಿಂದಾಗಿರುವಂಥ ಅಳಿಲು ಸೇವೆ ನಾನು ಯಾವತ್ತೂ ಯೋಗೀಶ್ ಅವ್ರ ಜೊತೆಲಿದ್ದೀನಿ. ಯಾಕಂದರೆ ನನ್ನ ತಾಯಿ ಕಾಲುವಾದಾಗ ಮೂರನೇ ದಿವಸಕ್ಕೆ ಬಂಗಾರಮ್ಮ ಅನ್ನೋರು ತೀರ್ಕೊಂಡ್ರು, ತಮಿಳ್ನಾಡಿನವರು. ಆ ಅಮ್ಮನ್ನ ಪಾಪ ಕರ್ಕೊಂಡು ಅಲ್ಲಿಂದ ಹಾಸ್ಪಿಟಲ್ ಕರ್ಕೊಂಬರಕ್ಕೆ ಆ್ಯಂಬುಲೆನ್ಸ್ ಇಲ್ದಿರ ಇವ್ರ ಹತ್ರ ಹೇಳಿ ಇವ್ರ ಆ್ಯಂಬುಲೆನ್ಸ್ ಕೊಟ್ಟು ಕರ್ಕೊಂಬಂದು ಪಾಪ ನಿಮ್ಮ ಆಶ್ರಮದಲ್ಲಿ ಭಜನೆ ಮಾಡಿಸಿ. ಯಾವುದನ್ನೆಲ್ಲ ನಾವು ಮರೆಯೋಕ್ಕಾಗತ್ತೆ? ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ನಾವು ಒಬ್ರಿಗೊಬ್ರು ನಾವು ಋಣಗಾರರೇನೆ, ಸಾಲಗಾರರೇನೆ. ನಾವು ಸಾಲಗಾರರು ಅನ್ನೋದು ನಾವು ಮರಿಬಾರ್ದು. ಅಂದ್ರೆ ಹಣ ತಗೊಂಡ್ರೆ ಮಾತ್ರ ಸಾಲಗಾರರಲ್ಲ, ಒಬ್ಬರ ಹತ್ರ ಸೇವೆ ಮಾಡಿಸ್ಕೊಂಡ್ರೆ ಅವ್ರ ಋಣದಲ್ಲಿ ಇದೀವಿ ಅಂತ ಲೆಕ್ಕ ಅದು. ಹಾಗಾಗಿ ಯೋಗೇಶ್ವರ ಋಣದಲ್ಲಿ ಸುಮಾರು ಜನಗಳಿದ್ದಾರೆ, ಸುಮಾರು ಮಕ್ಕಳು ಇದ್ದಾರೆ, ಅಪ್ಪ ಅಮ್ಮನ ಬೀದಿಲಿ ಬಿಟ್ಟು ಮಕ್ಕಳಿದ್ದಾರೆ. ಆ ಅಪ್ಪನಿಗೆ ಇನ್ನು ಅಷ್ಟು ಜನ್ಮ ಹೊತ್ಬಿಟ್ಟು ಈ ಅಪ್ಪನ ಋಣ ತೀರ್ಸ್ಬೇಕು ಅವರೆಲ್ಲ. ಅದೇ ಅದೇ ಆಗುತ್ತೆ, ಅದೇ ಸತ್ಯ.
ಸೊ 8ನೇ ತಾರೀಕು ಜಾತ್ರೆಗೆ ತಾವು ಬರಲೇಬೇಕು.
ನಾ ಬರ್ತೀನಿ, ಯಾವುದೋ ಒಂದು ಹೊತ್ತಲ್ಲಿ ನಾನು ಬಂದ್ಬಿಟ್ಟು ನಾನು ಮಾತಾಡ್ಸಿಸ್ತೀನಿ. ಇದನ್ನ ನೋಡ್ಕೊಂಡಾದ್ರೂ ಅರ್ಥ ಮಾಡ್ಕೊಂಡು ಬನ್ನಿ, ಅರ್ಥ ಮಾಡ್ಕೊಂಡು ಬನ್ನಿ. ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಅರ್ಥ ಮಾಡಿಕೊಂಡು ಅರ್ಥಗರ್ಭಿತವಾಗಿ ಈ ಕಾರ್ಯಕ್ರಮನ ಮಾತ್ರ ಪ್ರೋತ್ಸಾಹಿಸೋದಿಲ್ಲ ನೀವು. ನಮ್ಮ ಮನೆಗಳಲ್ಲಿ, ಯಾರ ಮನೆಗಳಲ್ಲೋ ಇನ್ನೊಂದು ಮನೆಗಳಲ್ಲಿ ಈ ಥರ ತೊಂದರೆ ಆದಾಗ ಒಬ್ಬ ವ್ಯಕ್ತಿ ಇದ್ದಾನೆ ಅನ್ನುವಂಥದ್ದನ್ನ ತಾವು ಯಾರು ಮರೆಯಕ್ಕೆ ಹೋಗ್ಬೇಡಿ. ನಿಜವಾಗಿ ಯಾವಾಗಲೂ ಸ್ಪಂದಿಸುವಂಥ ಜೀವ. ಒಳ್ಳೇದಾಗಲಿ ಭಗವಂತ, ಕಾಲ ಚೆನ್ನಾಗಿತ್ತು.
Thank you. Thank you.
ಒಳ್ಳೇದಾಗಲಿ. ಕಾಫಿ ಕಾಫಿ ಕುಡಿದ್ರೆ.
ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ಚಿಕ್ಕಮಗಳೂರು ಕಣಿವೆದಾಸಹಳ್ಳಿಯ ನಮ್ಮ ಆನಂದಣ್ಣವರಿದ್ದಾರೆ. ಸೊ ವಿಶೇಷವಾಗಿ ಶರಣ್ಯ ಬಸಪ್ಪ ಅವ್ರ ಬಗ್ಗೆ ತಮಗೆಲ್ಲರಿಗೂ ಗೊತ್ತೇ ಇದೆ. ಇದೇ ತಿಂಗಳು 8ನೇ ತಾರೀಕು ನಡೀತಾ ಇರ್ತಕ್ಕಂಥ ಅದ್ದೂರಿ ಜನಸ್ನೇಹಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಆನಂದಣ್ಣವರು ಕೂಡ ಬರ್ತಾ ಇದ್ದಾರೆ, ಶರಣ್ಯ ಬಸಪ್ಪ ಕೂಡ ಬರ್ತಾ ಇದ್ದಾರೆ. ಸೊ ಮೊದಲನೇದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ರಿಗೂ ನಮಸ್ಕಾರ. ನೀವೆಲ್ಲ ನಮ್ಮ ಕರ್ನಾಟಕದಲ್ಲಿ ಕೇಳಿರ್ತೀರ ಜನಸ್ನೇಹಿ ನಿರಾಶ್ರಿತರ ಆಶ್ರಮ. ಇದು ಸತತ ಮೂರನೇ ವರ್ಷ ಶ್ರೀ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಅಂದರೆ ಆಶ್ರಮದಲ್ಲಿ, ನಮ್ಮ ಕರ್ನಾಟಕದಲ್ಲೇ ಆಶ್ರಮದಲ್ಲಿ ಮೊದಲನೇ ಬಾರಿಯಾಗಿ ಜಾತ್ರೆ ಮಾಡ್ತಿರೋದು ಅಂದರೆ ನಮ್ಮ ಕರ್ನಾಟಕದಲ್ಲಿರುವಂಥ ಬೆಂಗಳೂರಲ್ಲಿ ಸೊಂಡೆಕೊಪ್ಪದಲ್ಲಿರುವಂಥ ಕ್ಷೇತ್ರದಲ್ಲಿ ಶ್ರೀ ಶ್ರೀ ಧರ್ಮಶನೇಶ್ವರ ಸ್ವಾಮಿಯ ಒಂದು ಕ್ಷೇತ್ರದಲ್ಲಿ ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿದ್ದಾರೆ. ಬಹಳ ಖುಷಿಯಾಗುತ್ತೆ. ಇದು ನಾನು ಕೂಡ ಎರಡನೇ ವರ್ಷ ಈ ಜಾತ್ರೆಗೆ ಬರ್ತಾ ಇರೋದು. ಏನು ಹೇಳ್ಬೇಕಂತ ಪದಗಳಿಲ್ಲ, ಯಾಕೆಂತಂದ್ರೆ ನೀವೆಲ್ಲ ಆಲ್ರೆಡಿ ನಮ್ಮನ್ನು ನೋಡಿರ್ತೀರಾ, ನಾವು ಕೂಡ ಆಶ್ರಮಕ್ಕೆ ಹೋಗಿರ್ತೀವಿ, ಅಲ್ಲಿನ ಸ್ಥಿತಿಗತಿನೆಲ್ಲ ನಾವು ವಿವರಣೆ ಮಾಡಿರ್ತೀವಿ. ಹಾಗೆ ಉನ್ನತವಾಗಿ ಈ ಕೆಲಸ ಕಾರ್ಯ ನಡೀಲಿ. ಈ ಜಾತ್ರಾ ಮಹೋತ್ಸವಕ್ಕೆ ತಮ್ಮಗಳ ಆಹ್ವಾನನೂ ಕೂಡ ಆಹ್ವಾನಿಸ್ತಿದ್ವಿ. ಶರಣ್ಯನೂ ಕೂಡ ಬರ್ತಾ ಇದ್ದಾರೆ. ಶರಣ್ಯನ ಅಭಿಮಾನಿ ಆಗಿರೋದು ಅಥವಾ ರೈತರು ಆಗಿರ್ಬೋದು, ಎಲ್ಲ ಭಕ್ತಾದಿಗಳು ಕೂಡ ಈ ಒಂದು ಒಂದು ಒಳ್ಳೆಯ ಕಾರ್ಯಕ್ಕೆ ಭಗವಂತನ ಆಶೀರ್ವಾದಕ್ಕೆ ಬನ್ನಿ. ನಾವು ಕೂಡ ಬರ್ತಾ ಇದೀವಿ, ನಮ್ಮ ಸ್ನೇಹಿತರು ಕೂಡ ಬರ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಆಹ್ವಾನ ಇದೆ, ಬಂದು ಭಗವಂತನ ಆಶೀರ್ವಾದ ಪಡೆದು ಎಲ್ಲರಿಗೂ ಕೂಡ ಒಳ್ಳೇದಾಗಲಿ.
Thank you so much, ಒಳ್ಳೇದಾಗ್ಲಿ ಅಣ್ಣ. ವಿಶೇಷವಾಗಿ ಶರಣ್ಯ ಬಸಪ್ಪ ಅವ್ರು ಬರ್ತಾ ಇರೋದು ನನ್ನ ಮನಸ್ಸಿಗೆ ತುಂಬಾ ಖುಷಿ ಇದೆ. ಎಲ್ಲರೂ ಕೂಡ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಅಣ್ಣಂದ್ರು, ಅಕ್ಕಂದ್ರು, ತಾಯಿಯಂದ್ರು, ಅಮ್ಮಂದ್ರು ಎಲ್ಲರೂ ಕೂಡ ಈ ಒಂದು ಅದ್ಭುತವಾದಂತಹ ಜಾತ್ರಾ ಕಾರ್ಯಕ್ರಮಕ್ಕೆ ಬಂದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಪಡ್ಕೊಳ್ಳಿ. ನಿಜವಾಗ್ಲೂ ಇರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ನಿಮಗೆ ಸಿಕ್ಕಿದ್ರೆ ನಿಮ್ಮ ಎಲ್ಲ ಸಕಲ ಸಂಕಷ್ಟಗಳು ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
Thank you.
ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನಿಜವಾಗ್ಲೂ ಇವತ್ತು ನನಗೂ ಕೂಡ ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಆತ್ಮೀಯ ಸ್ನೇಹಿತರು ನಮ್ಮ ಶಿವು ಅಣ್ಣವರು ಯಾರೇ ಕಷ್ಟ ಅಂತ ಹೇಳಿದ್ರು ಮಿಡಿಯುವಂತ ಒಂದು ಸರಳ ಜೀವ ಅಂತಾನೆ ಹೇಳ್ಬೋದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಿವಗೌಡರು ಕೂಡ ಬರ್ತಾ ಇದ್ದಾರೆ. ಸೊ ಜನಸ್ನೇಹಿ ಆಶ್ರಮದ ಜಾತ್ರಾ ಕಾರ್ಯಕ್ರಮಕ್ಕೆ ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಮ್ಮ ಜನಮೆಚ್ಚಿದ ಜನಸ್ನೇಹಿ ಯೋಗೇಶ್ ಅಣ್ಣವರು ಜಾತ್ರೆ ಮಾಡ್ತಾ ಇದ್ದಾರೆ. ಅದು ಮೂರನೇ ವರ್ಷದ್ದು ವಿಜೃಂಭಣೆಯಿಂದ. ನಾವು ಮೊದಲನೇ ವರ್ಷ ಯಾವ ತರ ನಡೆಯುತ್ತೆ ಅಂತ ನೋಡ್ತಾ ಇದೀವಿ. ದಯವಿಟ್ಟು ನೀವು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಂತಾ ಇದೀನಿ. ನಮಸ್ಕಾರ.
Thank you. ನಿಮ್ಮ ಕೊಡುಗೆ ಕೂಡ ಅದೇ ರೀತಿ ತುಂಬಾ ಸಪೋರ್ಟಿಂಗ್ ಆಗಿ ನಿಂತಿದ್ದೀರಾ. ಒಂದು ಮಾತನ್ನ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಶಿವಣ್ಣವರು ನಾವು ಮಾಡೋ ಎಲ್ಲಾ ಕೆಲಸಗಳಿಗೂ ಶಿವಣ್ಣ ಆಗಿರ್ಬೋದು, ಆನಂದಣ್ಣವರಾಗಿರ್ಬೋದು ತುಂಬಾ ಸಪೋರ್ಟ್ ಮಾಡ್ತಾರೆ. ಈ ವರ್ಷ ನಾನು ಜಾತ್ರೆ ಮಾಡ್ತಿದ್ದೀನಿ ಅಂದ ತಕ್ಷಣ ಅವ್ರು ಹಿಂದೆ ಮುಂದೆ ಯೋಚನೆ ಮಾಡದೆ ನಮ್ಮ ಜಾತ್ರೆಗೆ ಬೇಕಾದಂತ ಅಂದ್ರೆ ಏನು ನಾಟಕ, ಸತ್ಯರಥ ನಾಟಕ ನಡೆಯುತ್ತೆ, ರಾಜ್ಯ ಸತ್ಯರಥ ನಾಟಕ ನಡೆಯುತ್ತೆ, ಅದರ ಸಂಪೂರ್ಣ ಏನು ಸೀನ್ಸ್ ಇದೆ ಅದನ್ನ ಅಣ್ಣವರು ನನ್ನ ಕಡೆಯಿಂದ ನಮ್ಮ ಎಲ್ಲಾ ಸ್ನೇಹಿತರ ಕಡೆಯಿಂದ ಇರ್ಲಿ ಅಂತ ಹೇಳಿ ಅವ್ರು ಒಪ್ಕೊಂಡಿದ್ದಾರೆ. ಬಹಳ ಖುಷಿ ಆಯ್ತು. ಈ ತರದ ಒಂದು ಕೆಲಸಗಳಿಗೆ ಎಲ್ಲರೂ ಪ್ರೋತ್ಸಾಹ ಕೊಟ್ಟು ಸಪೋರ್ಟ್ ಮಾಡ್ತಿರೋದ್ರಿಂದನೇ ಒಂದು ಆಶ್ರಮದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಜಾತ್ರೆ ನಡೀತಾ ಇದೆ. ಇದೇ ರೀತಿ ಸಾಕಷ್ಟು ಜನ ಕೈ ಜೋಡಿಸಿದ್ದಾರೆ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ವಿಶೇಷವಾಗಿ ಶಿವಣ್ಣವ್ರಿಗೆ, ಆನಂದಣ್ಣವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನನ್ನ ಒಂದು ಸಮಾಜಮುಖಿ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಂತಿರೋದಕ್ಕೆ ಮತ್ತೆ ಬೆಂತಡ್ತಿರೋದಕ್ಕೆ ನನ್ನ ಎಲ್ಲ ಆಗು ಹೋಗುಗಳನ್ನ ಸರಿಸಮಾನವಾಗಿ ನೋಡ್ತಾ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಶನೇಶ್ವರ ಒಳ್ಳೇದ್ ಮಾಡ್ಲಿ.